Hello friends, welcome to our YouTube channel. ನೋಡಿ, KPSC related ಮತ್ತೊಂದು ವಿಷಯ ಇವತ್ತು ನ್ಯೂಸ್ ಪೇಪರ್ ಒಳಗೆ ಬಂದಿದೆ. KPSC ಅಧ್ಯಕ್ಷರಿಗೆ ದಿಗ್ಬಂಧನ ಅನ್ನೋದು. ಸೊ ಏನಾಗಿದೆ ಅಂದ್ರೆ, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತು AEE ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು. ನಂತರ ಏನಾಗಿತ್ತು, ಒಳ ಮೀಸಲಾತಿ ವಿಷಯ ಬಂದ್ಮೇಲೆ ಸೊ ಅಕ್ಟೋಬರ್ 2024ರಕ್ಕಿಂತ 24 ಆದ್ಮೇಲೆ ಯಾವಾಗ ಒಳ ಮೀಸಲಾತಿ ವಿಷಯ ಮುನ್ನೆಲೆಗೆ ಬಂತೋ ಅವಾಗಿಂದ ಇಲ್ಲಿವರೆಗೂ 2025ರವರೆಗೆ ಯಾವ್ಯಾವ ಅಧಿಸೂಚನೆಗಳಾಗ್ಯಾವು ಅವೆಲ್ಲ ಅಧಿಸೂಚನೆಗಳು ಮತ್ತು ಇವನ್ ಹಿಂದ್ ಏನಾದ್ರೂ ನೋಟಿಫಿಕೇಶನ್ ಹೊರಡಿಸಿ ಈ ಸಮಯದೊಳಗೆ ಮತ್ತೇನ್ರಿ ತಿದ್ದುಪಡಿ ಮಾಡ್ಯಾರ ಆ ಅಧಿಸೂಚನೆ ಒಳಗ ಅಂದ್ರ ಅವೆಲ್ಲಾ ಅಧಿಸೂಚನೆಗಳನ್ನ ಕ್ಯಾನ್ಸಲ್ ಮಾಡಿ ಮತ್ತ ಆ ಅಧಿಸೂಚನೆಗಳನ್ನ ಹೊರಡಿಸ್ಬೇಕು ಅಂತ ಸಚಿವ ಸಂಪುಟ ಸಭೆಯೊಳಗೆ ನಿರ್ಧಾರ ಆಗಿತ್ತು. ಓಕೆ, ಸೊ ಆದ್ರೂ ಕೂಡ KPSC ಏನ್ ಮಾಡೈತಿ ಇಲ್ಲಿ, ಸಚಿವ ಸಂಪುಟ ಸಭೆಯೊಳಗೆ ನಿರ್ಧಾರ ಆಗಿದ್ದನ್ನ ಮೀರಿ ಒಂದು ಈ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತು AEE ಇವುಗಳನ್ನ ಏನ್ ಅಂತ ಹೇಳತೈತೆ ಅಂದ್ರೆ KPSC ವಿಶೇಷ ಪ್ರಕರಣ ಅಂತ ಹೇಳಿ ಕನ್ಸಿಡರ್ ಮಾಡಿ ಇವುಗಳ ರಿಕ್ರೂಟ್ಮೆಂಟ್ ನ ನಾವು ಮಾಡಿಯೇ ತೀರ್ತೀವಿ ಅಂತ ನಿಂತಿದ್ದಾರೆ. ಇದರಿಂದ ಸರ್ಕಾರ ಮತ್ತು KPSC ಈ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಯಾವ ಒಂದು ಆಂಗಲ್ ಇಂದ ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿನೋ ಭ್ರಷ್ಟಾಚಾರದ ಕೂಪ ಆಗೈತಿ. ಸೊ ಈ ಒಂದು ಜಗಳ ನಡೆದೈತಿ ಗೈಸ್. ಅದು ಅಂತಿಂತ ಜಗಳ ಅಲ್ಲ, ಓದಿ ಬರೆದು ಬೇರೆಯವ್ರಿಗೆ ಜಾಬ್ ಕೊಟ್ಟು ದೇಶ ಉದ್ಧಾರ ಮಾಡ್ಬೇಕಾದವ್ರೆ ಇನ್ನೊಬ್ಬರ ಮೇಲೆ ದಿಗ್ಬಂಧನ ಹಾಕ್ತಾರೆ. KPSC ಅಧ್ಯಕ್ಷರನ್ನ ಮೆಂಬರ್ಸ್ಗಳನ್ನ ಒಂದು ರೂಮ್ ಒಳಗೆ ಹೋಸ್ಟೇಜ್ ಮಾಡ್ತಾರೆ, ಕೂಡ್ ಹಾಕ್ತಾರೆ ಅಂದ್ರೆ ಇವ್ರು ಯಾವ ರೌಡಿಗಳಿಗೂ ಕೂಡ ಕಮ್ಮಿ ಇಲ್ಲ guys. And it is so unfortunate ಇಂಥ ಒಂದು ವ್ಯವಸ್ಥೆ ಒಳಗೆ ನಾವು ಎಕ್ಸಾಮ್ ಬರೀತಾ ಇರೋದು. ನೋಡಿ, ಒಳ ಮೀಸಲಾತಿ ಅನ್ವಯಿಸದೆ ನೇಮಕಾತಿ ಪ್ರಕ್ರಿಯೆ ನಡೆಸಿಯೇ ತೀರುವ ಹಠಕ್ಕೆ ಬಿದ್ದ ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನ ಏನ್ ಮಾಡಿದ್ದಾರೆ, ಒಂದು ಕೊಠಡಿಯೊಳಗೆ ದಿಗ್ಬಂಧನ ಹಾಕಿದ ಪ್ರಸಂಗ ನಡೆದಿದೆ. ನೋಡ್ರು ಗೈಸ್, ಓಕೆ, ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಮಾಜ. ಸೊ ಹಿಂದೆ ಹೊರಡಿಸಿದ ನೇಮಕಾತಿ ಅಧಿಸೂಚನೆಗಳು ತಿದ್ದುಪಡಿಯಾಗದಿದ್ದರೆ ಅವುಗಳನ್ನು ರದ್ದುಪಡಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ, ಓಕೆ, ಜಾತಿಗಳ ಒಳ ಮೀಸಲಾತಿ ಕಲ್ಪಿಸಿ ಮರು ಅಧಿಸೂಚನೆ ಹೊರಡಿಸಬೇಕೆಂದು ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿತು. ಓಕೆ, ಇದನ್ನ ನಾನು ಕೂಡ ನಿಮ್ಗೆ ಅಕ್ಟೋಬರ್ 10ರಂದು ಶೇರ್ ಮಾಡೀನಿ. ಮೋಟಾರು ವಾಹನ ನಿರೀಕ್ಷಕ ಮತ್ತು ಸಹಾಯಕ ಕಾರ್ಯಪಾಲ ಇಂಜಿನಿಯರ್ ಹುದ್ದೆಗಳ ನೇಮಕಾತಿ ಅಧಿಸೂಚನೆಗಳು ತಿದ್ದುಪಡಿ ಆಗಿದ್ದವು. ಇಲ್ಲಿ ಏನಾಗೈತಿ, ಹೊಸ ಅಧಿಸೂಚನೆ ಹೊರಡಿಸಿರಲಿ, ಹೊರಡಿಸಿರುವ ಅಧಿಸೂಚನೆಯನ್ನ ಈಗ ತಿದ್ದುಪಡಿ ಮಾಡಿರ್ಲಿ, ಅವಕುರ್ನ ಕಂಪಲ್ಸರಿಯಾಗಿ ಮರು ಅಧಿಸೂಚನೆ ಮಾಡಬೇಕು ಅಂತ ಸಚಿವ ಸಂಪುಟ ಸಭೆಯೊಳಗೂ ಡಿಸ್ಕಸ್ ಮಾಡೈತಿ, ಫೈನಲ್ ಆಗಿ ನಿರ್ಧಾರವನ್ನು ತಗೊಂಡೈತಿ. ಸೊ ಆದ್ರೆ ಇಲ್ಲಿ KPSC ಏನ್ ಹೇಳತೈತಂದ್ರ, ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಮುಂದುವರಿಸಲು ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯವರು ಸರ್ಕಾರದಿಂದ ಅನುಮತಿ ಪಡೆದಿದ್ದಾರೆ ಅಂತ ಆಯೋಗ ಹೇಳ್ತಾ ಐತಿ. ಸೊ ಯಾವ ಬೇರೆ ಯಾವುದೇ ಜಾಬ್ ಇಲ್ಲದೆ ಯುವಕರು ಇಷ್ಟೆಲ್ಲ ಅಡ್ಡಾಡ್ತಿದ್ದಾರೆ ಅಂಡ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಿದೆ. ಬೇರೆ ಜಾಬ್ಗಳಿಗೆ ಇಲ್ಲದೆ ಇರುವಂತ ವಿಶೇಷ ಪ್ರಕರಣ ಈ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ AEEಗೆ ಯಾಕೆ ಬಂತು ಅಂದ್ರೆ, ಇದ್ರ ಹಿಂದೆ ಎಷ್ಟು ದೊಡ್ಡ ಸ್ಕ್ಯಾಮ್ ಇದೆ, ಎಷ್ಟೆಷ್ಟು ದುಡ್ಡು ತಗೊಂಡಿದ್ದಾರೆ ಅಭ್ಯರ್ಥಿಗಳ ಕಡೆಯಿಂದ, ಯಾಕೆ ಅದನ್ನೇ ಮುಂದುವರಿಸಬೇಕು ಅಂತಿದ್ದಾರೆ, ವಿಶೇಷ ಪ್ರಕರಣ ಅಂತಾನು ಕನ್ಸಿಡರ್ ಮಾಡ್ತಿದ್ದಾರೆ ಯಾಕೆ? ಹಿಂದೆ ಪಾಪ ಹುಡುಗರು ಎಕ್ಸಾಮ್ ಒಳಗೆ ಸೆಲೆಕ್ಷನ್ ಆದ್ರೂ ಕೂಡ ಅವ್ರಿಗೆ ಆರ್ಡರ್ ಕಾಪಿ ಕೊಡ್ತಿರ್ಲಿಲ್ಲ, ಅದನ್ನ ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡ್ಲಿಲ್ಲ ಸರ್ಕಾರ. ಈಗ KPSC ಅವ್ರು ಹೇಳ್ತಿದ್ದಾರೆ, ಇದನ್ನೊಂದು ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ನಾವು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಡೆಫಿನೆಟ್ಲಿ ಸರ್ಕಾರದಿಂದ ನಿರ್ಣಯ ಏನು ಅಂದ್ರೆ, ಸೊ ಯಾಕೆ ಮುಂದುವರಿಸಬೇಕು, ಇದನ್ನು ವಾಪಸ್ ಪಡಿಲೇಬೇಕು, ಮರು ಅಧಿಸೂಚನೆಯನ್ನು ಹೊರಡಿಸಲೇಬೇಕು, ಆಮೇಲೆ ಒಳ ಮೀಸಲಾತಿಯನ್ನ ಇದಕ್ಕೆ ಅಪ್ಲೈ ಮಾಡಲೇಬೇಕು ಅನ್ನುವಂತ ಕೂಗು ಕೂಡ ಕೇಳಿ ಬರ್ತಾ ಇದೆ. ಓಕೆ, ಸೊ ಅಂದ್ರೆ ಯಾರ್ಯಾರೆಲ್ಲ KAS result ಬರ್ತೈತಿ ಅದು ಮಾಡ್ತದ ಅಂತ ಅನ್ಕೋತ್ ಕೂತಿರಲ್ಲ, ಸೊ ಇಲ್ಲಿ ಕೂಡ KASಗೂ ಇದು ಅಪ್ಲೈ ಆಕೈತಾ, ಇದನ್ನ ಕರೆಕ್ಟ್ ಆಗಿ ಓದ್ರಿ. ಇವನ್ ನಾನು ಗ್ರೂಪ್ ಒಳಗೂ ಕೂಡ ನಿಮಗೆ ಈ ಒಂದು ಪೇಪರ್ ಕಟ್ಟಿಂಗ್ ನ ಹಾಕಿರ್ತೀನಿ. ಅಂಡ್ ನನಗೆ ಫಾರ್ ಎಕ್ಸಾಂಪಲ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಂಗಿಲ್ಲ, ಓಕೆ KAS ಯಾಕೆ ಕ್ಯಾನ್ಸಲ್ ಆಕೈತಿ, ನಾ ಕಷ್ಟಪಟ್ಟು ಓದಿನಿ, ಅದನ್ನು ಮಾಡೀನಿ ಇದನ್ನು ಮಾಡೀನಿ, ಹಂಗ ಹಿಂಗ ಅಂತೇಳಿ. ಸಿ, ಅದು ಸರ್ಕಾರದ ರೂಲ್ಸು ಅಂಡ್ ಎಲ್ಲರೂ ಕೂಡ ಕಷ್ಟಪಟ್ಟು ಓದೋರೆ ಮಾತ್ರ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರ್ತಾರೆ. ಸೊ ಅದ್ರೊಳಗೆ ಏನು ಡೌಟೇ ಇಲ್ಲ, ಏನ್ ಇನ್ಫಾರ್ಮೇಶನ್ ಇದೆಯೋ ಅದನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಅಕ್ಟೋಬರ್ 2024ಕ್ಕಿಂತ ಮುಂಚೆ, ಓಕೆ, ಮೊದಲು ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ಆ ಅಧಿಸೂಚನೆಯಲ್ಲಿ ಸೊ ಈ ಒಂದು ಆಗಸ್ಟ್ 28ರ ನಂತರ ಯಾವುದಾದರೂ ತಿದ್ದುಪಡಿ ಆಗಿದ್ದರೆ ಅಂತಹ ಎಲ್ಲ ಅಧಿಸೂಚನೆಗಳನ್ನ ರದ್ದುಪಡಿಸಬೇಕು ಅಂತ ಆಲ್ರೆಡಿ ಆದೇಶವನ್ನು ಹೊರಡಿಸಿದೆ. ಸಾರಿಗೆ ಇಲಾಖೆಯಲ್ಲಿ ಮೋಟಾರ್ ವಾಹನ ನಿರೀಕ್ಷಕರ ಒಟ್ಟು 76 ಪೋಸ್ಟ್ ಇದ್ದು ಅಂಡ್ ಈ ಒಂದು ಹೈದರಾಬಾದ್ ಕರ್ನಾಟಕಕ್ಕೆ 6 ಪೋಸ್ಟ್ಗಳು ಇದ್ದು, ಆಮೇಲೆ ಈ ಒಂದು AEEಗೆ 42 ಪೋಸ್ಟ್ಗಳು ಇದ್ದು, ಇದರ ಪೈಕಿ 12 ಹೈದರಾಬಾದ್ ಕರ್ನಾಟಕ ಹುದ್ದೆಗಳು ಇದ್ವು. ಆದ್ರೆ ಅಧಿಸೂಚನೆಯನ್ನ ಕ್ಯಾನ್ಸಲ್ ಮಾಡಬೇಕು, ಹೊಳ್ಳಿ ಎಷ್ಟೊತ್ತಿದ್ರೂ ನೇಮಕಾತಿಯನ್ನ ಆದೇಶವನ್ನ ವಾಪಸ್ ಮಾಡಬೇಕು, ಆಮೇಲೆ ಅಧಿಸೂಚನೆಯನ್ನ ಮರಳಿ ಹೊರಡಿಸಬೇಕು ಅಂತ ಕೂಡ ಈಗ ಹೇಳ್ತಿದ್ದಾರೆ ಗೈಸ್. ಅಂಡ್ ಇದು ನ್ಯಾಯಯುತವೂ ಆಗಿದೆ. ಅಂಡ್ KPSC ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ FDA SDA ಉಳ್ಕಿದ್ದು ಏನು ಪೆಂಡಿಂಗ್ ಜಾಬ್ ಅದಾವಲ್ಲ ಅವಕ್ಕೂ ಬಿಡ್ಬೇಕಲ್ಲ. ಇವು ಎರಡೇ ಜಾಬ್ಗಳು ಯಾಕೆ ವಿಶೇಷ ಪ್ರಕರಣ? Okay, that is what question. ನಿಮಗೇನ್ ಅನ್ಸುತ್ತೆ? ಒಳ ಮೀಸಲಾತಿಯಿಂದಾಗಿ ಎಸ್, ಒಳ ಮೀಸಲಾತಿ ಮತ್ತೆ ಕೊಡ್ಬೇಕು ಯಾಕೆ? ಅಪ್ಲೈ ಮಾಡೋಕ್ಕಾಗಿಲ್ಲ ಅಂದ್ರೆ ಇನ್ನೂ ಯಾಕೆ ಕೊಡ್ಬೇಕು? Okay, so that is what the question. And 484 ಈ ಒಂದು KAS post ಏನಿದಾವೆ, ಸೊ ಅದರ ರಿಸಲ್ಟು ಅಂಡ್ ಇವನ್ ಅಧಿಸೂಚನೆ ಎಲ್ಲವೂ ಕೂಡ ಕ್ವಶನ್ ಮಾರ್ಕ್ ಆಗಿದೆ ಗೈಸ್. Because ಸರ್ಕಾರ ಆಲ್ರೆಡಿ ಹೇಳಿದೆ, ಸೊ ಎಲ್ಲ ಅಧಿಸೂಚನೆಗಳನ್ನ ಮರಳಿ ಹೊರಡಿಸಬೇಕು ಅಂತ. ಆದ್ರೂ ಕೂಡ KE ಆಗಿರ್ಬೋದು, KPSC ಆಗಿರ್ಬೋದು, ಕೆಲವೊಂದಿಷ್ಟನ್ನ ಇನ್ನೂ ಕೂಡ ಕನ್ಫ್ಯೂಷನ್ ಒಳಗೆ ಇದಾವೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಲ್ಯಾಂಡ್ ಸರ್ವೇಯರ್. ಓಕೆ, ಸೊ ಏನಿದಾವೋ ಅವುಗಳನ್ನ ಮರು ಅಧಿಸೂಚನೆಯನ್ನ ಆದಷ್ಟು ಬೇಗ ಹೊರಡಿಸಬೇಕು. Because unemployed youth so ಇವತ್ತು ಕಾಯ್ತಿದ್ದಾರೆ. ಅಂಡ್ ಅವ್ರಿಗೋಸ್ಕರ ಆಗಿ ಅಂಡ್ ಖಾಲಿ ಇರುವಂತ ಹುದ್ದೆಗಳನ್ನ ತುಂಬ್ತೀವಿ ಅಂತ ಸರ್ಕಾರ ಪ್ರಾಮಿಸ್ ಮಾಡಿದಕ್ಕೆ ಅವರು ಎಲ್ಲಾ ಕೆಲಸ ಬಿಟ್ಟು ಓದ್ಕೋತ್ ಕೂತಿದ್ದಾರೆ. ಸೊ ಅದಕ್ಕಾಗಿ ಅವ್ರಿಗೆ ನೇಮಕಾತಿ ಪ್ರಕ್ರಿಯೆಯನ್ನ ಪ್ರಾರಂಭಿಸಬೇಕು ಆದಷ್ಟು ಬೇಗ. ಮರು ಅಧಿಸೂಚನೆಯನ್ನ ಇವನ್ KAS ಆಗಿರ್ಬೋದು and motor vehicle inspector AAA ಆಗಿರ್ಬೋದು, ಇವುಗಳನ್ನ ಆದಷ್ಟು ಬೇಗ ಮರು ಅಧಿಸೂಚನೆ ಮಾಡಬೇಕು ಅಂತಾನೆ ಈ ಒಂದು ಆರ್ಟಿಕಲ್ ಅಲ್ಲಿ ಹೇಳುತ್ತೆ ಗೈಸ್. ಓಕೆ, ಇಷ್ಟು ಇನ್ಫಾರ್ಮೇಶನ್ ನಾನು ನಿಮಗೆ ಹೇಳಬೇಕಾಗಿತ್ತು. And thank you so much for watching the video.